ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ನಾಡಿನ ಸಮಸ್ತ ಜನತೆಗೆ ವಿಶ್ವಚೇತನ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ ಐದುನೂರ ಮೂವತ್ತೆಂಟನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಎಂ ಈರಣ್ಣ ರಾಜ್ಯಾಧ್ಯಕ್ಷರು, ಮಹದೇವಪ್ಪ ಮಿರ್ಜಾಪುರ್ ನಿರ್ದೇಶಕರು, ನೀಲಕಂಠ ಬೇವಿನ್ ನಿರ್ದೇಶಕರು, ಕಸ್ತೂರಮ್ಮ ಕಡದಿನ್ನಿ ಬೀರಪ್ಪ ನಿರ್ದೇಶಕರು, ಕರ್ನಾಟಕ ಪ್ರದೇಶ ಕುರುಬ ಸಂಘ ಬೆಂಗಳೂರು ಹಾಗೂ ಬಸವಂತಪ್ಪ ಜಿಲ್ಲಾಧ್ಯಕ್ಷರು, ಬಿ ಬಸವರಾಜ್ ಕಾರ್ಯಾಧ್ಯಕ್ಷರು, ಡಿಜಿ ಯಶವಂತ ಧಣಿ ಅಧ್ಯಕ್ಷರು, ತಾಲೂಕು ಕನಕ ಗುರುಪೀಠ ತಿಂತಿಣಿ ಬ್ರಿಡ್ಜ್ ಬೇವಿನ ಬೂದೆಪ್ಪ ಕಲ್ಮಲ್ ಲಕ್ಷ್ಮೀರೆಡ್ಡಿ, ಕಲ್ಮಲ್ ರಾಜಶೇಖರ್, ದಿನ್ನಿ ವೆಂಕಟೇಶ್, ಜಾಲಿಬೆಂಚಿ ಗೋನ್ವಾರ ಹನುಮಂತಪ್ಪ, ಎಪಿಎಂಸಿ ಶ್ರೀಮತಿ ನಾಗರತ್ನ, ಶ್ರೀಮತಿ ಚಾಮುಂಡಿ, ಶ್ರೀ ನಾಗವೇಣಿ ಪಾಟೀಲ್, ಅಶೋಕ್ ಬಿ, ನಾಗರಾಜ್ ಮರ್ಚೆಟ್, ಪೂಜಾರಿ ಬಾಲರಾಜ್, ಬಾಲರಾಜ ಚಂದ್ರಪ್ಪ ಹುಣಶಾಮಲೋಡ, ಅಂಬರೀಶ್ ಗದರ್, ರಮೇಶ್ ಪೂರ್ತಿಪ್ಲಿ.
ಜಗದ ನೋವ ಪದ ಮಾಡಿ ಹಾಡಿದವನು. ಏ ಜಗದ ನೋವ ಪದ ಮಾಡಿ ಹಾಡಿದವನು, ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು, ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ವಿಶ್ವಚೇತನ ಭಕ್ತ ಕನಕದಾಸರ ಐದುನೂರ ಮೂವತ್ತೆಂಟನೇ ಜಯಂತಿಯ ಪ್ರಯುಕ್ತ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಮುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ನಗರದಲ್ಲಿ ಆಯೋಜಿಸಲಾಗಿದೆ ಎಂದು ರಾಯಚೂರು ಜಿಲ್ಲಾ ಖಾಸಗಿ ಶಾಲೆಗಳ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘಟನೆಯ ಅಧ್ಯಕ್ಷ ಕಾಶಿನಾಥ್ ಎಂ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಏಳರ ಸಂಜೆ ನಾಲ್ಕು ಗಂಟೆಯಿಂದ ರಾಯಚೂರು ಜಿಲ್ಲೆಯ ಖಾಸಗಿ ಶಾಲೆಗಳ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘಟನೆ ವತಿಯಿಂದ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಮುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಭವ್ಯವಾಗಿ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು. ರಾಜ್ಯ ಮಟ್ಟದ ಈ ಕ್ರೀಡಾ ಉತ್ಸವದಲ್ಲಿ ಕರ್ನಾಟಕದ ವಿವಿಧ ಜಿಲ್ಲೆಗಳ ತಂಡಗಳು ಭಾಗವಹಿಸಲಿದ್ದು, ಯುವ ಪ್ರತಿಭೆಗಳಿಗೆ ವೇದಿಕೆ ಒದಗಿಸುವ ಹಾಗೂ ಕ್ರೀಡಾ ಸ್ಫೂರ್ತಿ ಮತ್ತು ಸೌಹಾರ್ದತೆ ಬೆಳೆಸುವ ಉದ್ದೇಶದಿಂದ ಈ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಥಮ ಸ್ಥಾನ ಪಡೆದವರಿಗೆ ಮೂವತ್ತು ಸಾವಿರ ರೂಪಾಯಿ ಬಹುಮಾನ, ದ್ವಿತೀಯ ಸ್ಥಾನ ಪಡೆದವರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಹುಮಾನ, ತೃತೀಯ ಸ್ಥಾನ ಪಡೆದವರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿ ಹಾಗೂ ಪ್ರಶಸ್ತಿಗಳು ಇರುತ್ತವೆ. ಈ ಕ್ರೀಡಾಕೂಟಕ್ಕೆ ಸಾಕಷ್ಟು ಸಮಾಜದ ಹಿರಿಯರು, ಗಣ್ಯ ವ್ಯಕ್ತಿಗಳು ತನು ಮನ ಧನದಿಂದ ಸಹಾಯ ನೀಡಿರುತ್ತಾರೆ ಎಂದು ತಿಳಿಸಿದರು.
ಶಫರ್ಡ್ ಇಂಟರ್ ನ್ಯಾಷನಲ್ ಜಿಲ್ಲಾಧ್ಯಕ್ಷ ಕೆಸಿ ಅಯ್ಯಣ್ಣ ವಡವಾಟಿ, ಕಾರ್ಯದರ್ಶಿ ಹಾಗೂ ಹೋಟೆಲ್ ಉದ್ಯಮಿ ಡಿ ಶ್ರೀನಿವಾಸ್, ಚಿಕ್ಕಸುಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀನಿವಾಸ್ ಏಗನೂರು ಅವರುಗಳು ಪಂದ್ಯಾವಳಿ ಉದ್ಘಾಟಿಸಲಿದ್ದಾರೆ. ಕಾಶಿನಾಥ್ ಎಂ ಗಿಲೇರಿ ಅಧ್ಯಕ್ಷತೆ ವಹಿಸಲಿದ್ದು, ಗಿಲ್ಲೆಸುಗೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಂದ್ರಪ್ಪ ಮಠಮಾರಿ, ಮಂಗಳವಾರ ಪೇಟೆ ಎಎಸ್ಐ ಶ್ರೀನಿವಾಸ್, ಶ್ರೀರಾಮ ಡೆಕೋರೇಟರ್ಸ್ನ ಕೆ ಜಗದೀಶ್, ಜಂಬಣ್ಣ ಮಂದಕಲ್, ಶಂಕರ್ ಪಾಟೀಲ್, ನವೀನ್ ಕುಮಾರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಅಧಿಕಾರಿಗಳಾದ ವೀರೇಶ್ ನಾಯಕ, ರಂಗಸ್ವಾಮಿ ನಾಯಕ, ಪರಶುರಾಮ್ ಹುಜರತಿ, ಎನ್ಎಚ್ ಹುಸೇನ್ ಬಾಷಾ ಸೇರಿದಂತೆ ಇತರರು ಪಾಲ್ಗೊಳ್ಳಲಿದ್ದಾರೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಕೋರಿದರು.
ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವದ ಅಂಗವಾಗಿ ನಾವೆಲ್ಲ ದೈಹಿಕ ಶಿಕ್ಷಕರಾಗಿರುವ ಕಾರಣ ನಮ್ಮದೇ ಆದ ಒಂದು ವಿನೂತನವಾಗಿ ಏನಾದರೂ ಸಮಾಜಕ್ಕೆ ಒಂದು ಕೊಡುಗೆ ನೀಡೋಣ ಅನ್ನೋ ಉದ್ದೇಶದಿಂದ ನಾವು ರಾಜ್ಯ ಮ- ಲ- ಕ- ಕಳೆದ ವರ್ಷ ಐದು ಕಿಲೋಮೀಟರ್ ಮ್ಯಾರಥಾನ್ ಓಟ ಮಾಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ, ಆ ಒಂದು ಕ್ರೀಡಾಕೂಟಕ್ಕೆ ರಾಜ್ಯಾದ್ಯಂತ ಎಲ್ಲ ಕ್ರೀಡಾಪಟುಗಳು ಬಂದಿದ್ದರು. ಈ ಉದ್ದ ಆ ಉದ್ದೇಶದಿಂದ ಈ ವರ್ಷ ವಿನೂತನವಾಗಿ ಒಂದು ಏನಾದರೂ ಬೇರೆ ಕ ಕ್ರೀಡೆಯನ್ನು ಹಮ್ಮಿಕೊಳ್ಳೋಣ ಅನ್ನೋ ಉದ್ದೇಶದಿಂದ ನಾವು ಈ ವರ್ಷ ಕಬಡ್ಡಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಮುಕ್ತ ಕಬಡ್ಡಿ ಪಂದ್ಯವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವು ಜಿಲ್ಲಾ ಖಾಸಗಿ ಶಾಲೆ ದೈಹಿಕ ಶಿಕ್ಷಕರ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕುರುಬ ಸಮಾಜದ ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಆದ ಕಾರಣ ತಮ್ಮ ಮಾಧ್ಯಮ ಮುಖಾಂತರ ಆ, ನಾವೆಲ್ಲ ತಿಳಿಪಡಿಸಿದ್ದೇನೆ ಅಂದರೆ, ಈ ಒಂದು ಕಾರ್ಯಕ್ರಮವನ್ನು ಮಾಧ್ಯಮದ ಮುಖಾಂತರ ಎಲ್ಲ ಹೆಚ್ಚು ಹೆಚ್ಚು ಪ್ರಚಾರ ವಹಿಸಿಕೊಳ್ಳಬೇಕಾಗಿ, ವ- ಒಂದು ಪ್ರಚಾರಗೊಳ್ಳಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತೇವೆ. ನಮ್ಮ ಉದ್ದೇಶ ಅಂತಂದ್ರೆ, ಕ್ರೀಡಾಪಟುಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಯುವಕರು ಮೊಬೈಲಿಗೆ ಅಡಿಕ್ಟ್ ಆಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗುತ್ತಿದ್ದಾರೆ. ಆ ಒಂದು ಮಕ್ಕಳು ಇಂತಹ ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ತಮ್ಮ ಸದೃಢವಾದ ದೈಹಿಕ ಮತ್ತು ಮಾನಸಿಕವಾಗಿ ದೈಹಿಕ ಸದೃಢಗೊಳ್ತಾರೆ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಸರ್. ಐದನೇ ತಾರೀಕಿಗೆ ಕೊನೆಯ ದಿನ ಇಟ್ಕೊಂಡಿದ್ದೀವಿ ಸರ್.
ಐದನೇ ತಾರೀಕು.
ಐದು ಒಂದು ಐದು ಹನ್ನೊಂದು ಐದು ಹತ್ತು ಎರಡು ಸಾವಿರದ ಸರ್, ಇದು ಮ್ಯಾಕ್ಸಿಮಮ್ ಇವಾಗ ಆಲ್ರೆಡಿ ಒಂದು ಇಪ್ಪತ್ತೈದು ತಂಡಗಳು ಭಾಗವಹಿಸ್ತವೆ ಸರ್.
ಎಷ್ಟು ತಂಡಗಳು ಭಾಗವಹಿಸುತ್ತೆ?
ರಾಜ್ಯಾದ್ಯಂತ ಒಂದು ನಲವತ್ತರಿಂದ ಐವತ್ತು ತಂಡಗಳು ಭಾಗವಹಿಸ್ಬೋದು ಅಂತ ನಮ್ಮ ಅನಿಸಿಕೆ ಇದೆ ಸರ್, ಅಭಿಪ್ರಾಯ.
ತಂಡಗಳು
ಅಂತಂದ್ರೆ ನಾವು ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿ ಕಂಟಿನ್ಯೂ ನೈಟ್ ಎಲ್ಲ ಆಡಿಸ್ತೀವಿ. ನಂತರ ಎಂಟನೇ ದಿನ ಜಯಂತಿ ಇರುವ ಕಾರಣ ಒಂದು ಫೈನಲ್ ಪಂದ್ಯವನ್ನು ಹಮ್ಮಿಕೊಳ್ತೀವಿ.
ಜಯಂತಿ ಆದ ನಂತರ ಜಯಂತಿ ಆದ ನಂತರ.
ಈ ಸಂದರ್ಭದಲ್ಲಿ ನಾಗರಾಜ್, ಲಕ್ಷ್ಮಣ್ ಸಿಂಗ್, ಅಮೀರ್ ಬಹದ್ದೂರ್, ಉರುಕುಂದ, ರಮೇಶ್, ಮಲ್ಲೇಶ್ ನಾಯಕ ಸೇರಿದಂತೆ ಇತರರಿದ್ದರು.